ಅದೇನೇ ಇರಲಿ ನಾನು ಏಕ ಯಾಕೆ ಹೇಳ್ತಾ ಇದ್ದೀನಿ ಇದನ್ನ ಅಂತಂದ್ರೆ ಒಂದು ವೇಳೆ ರಾಜಪ್ಪ ಮೇಷ್ಟ್ರು ಬರದೆ ಹೋಗಿದ್ರೆ ನಮ್ಮ ಊರಿಗೆ ನಾನು ಲಾಯರ್ ಆಯ್ತಿರ್ಲಿಲ್ಲ ಆಮೇಲೆ ಎಮ್ ಎಲ್ ಎನು ಆಯ್ತಿರ್ಲಿಲ್ಲ ಲಾಯರ್ ಮಿನಿಸ್ಟ್ರು ಆಯ್ತಿರ್ಲಿಲ್ಲ ಚೀಫ್ ಮಿನಿಸ್ಟರು ಆಯ್ತಿರ್ಲಿಲ್ಲ ಅವೆಲ್ಲಕ್ಕೂ ಬಹಳ ಮುಖ್ಯ ಕಾರಣ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹುಶಃ ಬಸವಣ್ಣನವರ ವಿಚಾರಗಳನ್ನ ಅವರ ಬೋಧನೆಗಳನ್ನ ಓದ್ಕೊಂಡಿದ್ರು ಅಂತ ಅನ್ಸುತ್ತೆ ಆ ಓದ್ಕೊಂಡಿರೋದ್ರಿಂದ ಸಂವಿಧಾನದಲ್ಲಿ ಬಸವಣ್ಣನವರು ಏನು ಹೇಳಿದ್ರು ಬಸವಾದಿ ದಿಶನ್ ಏನು ಹೇಳಿದ್ರು ಆ ವಿಚಾರಗಳೆಲ್ಲ ಕೂಡ ಸಂವಿಧಾನದಲ್ಲಿ ಇದಾವೆ ಅದರಿಂದ ನಾವು ಸಂವಿಧಾನವನ್ನು ಉಳಿಸ್ಬೇಕು ಗೌರವಿಸ್ಬೇಕು ರಕ್ಷಣೆ ಮಾಡಬೇಕು ಸಂವಿಧಾನ ರಕ್ಷಣೆ ಆದರೆ ನಮ್ಮ ರಕ್ಷಣೆ ಆಗುತ್ತೆ ಸಂವಿಧಾನ ಓದಿದ್ರೆ ನಾವೆಲ್ಲ ಉಳಿತೀವಿ ಅದರಿಂದ ನಾವು ಸಂವಿಧಾನ ಪ್ರತಿಯೊಬ್ಬರು ಕೂಡ ಯಾರಿಗೆ ಓದು ಬರಹ ಬರ್ತದೆ ಅವರೆಲ್ಲರೂ ಕೂಡ ಓದ್ಕೋಬೇಕು ಸಂವಿಧಾನ ಯಾರಿಗೆ ಓದು ಬರಹ ಬರ್ತದೆ ವಿದ್ಯಾವಂತರಿದ್ದಾರೆ ಅವರೆಲ್ಲರೂ ಕೂಡ ಸಂವಿಧಾನ ಓದ್ಕೋಬೇಕು ಸಂವಿಧಾನ ಓದ್ಕೊಂಡ್ರೆ ಬಸವಣ್ಣವ್ರನ್ನ ಅವ್ರು ಏನಂತ ವಿಚಾರ ಹೇಳಿದ್ರು ಅದನ್ನು ಓದ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನ ತಿಳ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಬಸವಣ್ಣವರು ಅದಕ್ಕೆ ಅವರು ನೋಡಿ ಬಸವಣ್ಣ ಒಂದು ವಚನ ಹೇಳ್ತಾರೆ ಇವನಾರವ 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 ಎಂದುದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೇನಿಸ ನಿನ್ನ ಮಗ ನಮ್ಮನೆ ಎಂದೆನಿಸ ಕೂಡಲ ಸಂಗಮ ದೇವ ಇದನ್ನ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು ಇನ್ನೂ ಕೂಡ ಜಾತಿ ಹೋಗಿಲ್ಲ ಈಗ ಬಸವಣ್ಣವ್ರನ್ನ ಎಲ್ಲ ಸಮಾಜದವರು ಎಲ್ಲ ಸಮಾಜದವರು ಕೂಡ ಪೂಜಿಸ್ಬೇಕು ಗೌರವಿಸ್ಬೇಕು ಅವರ ಜಯಂತಿಯನ್ನು ಆಚರಿಸ್ಬೇಕು ಅದು ಕೆಲವೇ ಜನ ಅಲ್ಲ ಮಾಡೋದು ಬಸವಣ್ಣವರನ್ನ ಎಲ್ಲ ಜನರಿಗೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ಯಾಕಂತಂದ್ರೆ ಅವರು ಯಾವುದೋ ಒಂದು ಜನಾಂಗಕ್ಕೆ ಒಂದು ವರ್ಗಕ್ಕೆ ಕೆಲಸ ಮಾಡಿರಲಿಲ್ಲ ಅಥವಾ ಇಡೀ ಸಮಾಜ ಬದಲಾವಣೆ ಆಗ್ಬೇಕು ಅಂತ ಪ್ರಯತ್ನ ಮಾಡಿದರು ಇಡೀ ಸಮಾಜ ಮಾನವತೆಯ ನೆಲೆಗಟ್ಟಿನ ಮೇಲೆ ನಿಂತ್ಕೋಬೇಕು ಅಂತಕ್ಕಂಥದನ್ನು ಮಾಡಿದ್ವಿ ಪರಸ್ಪರ ಪ್ರೀತಿಸಬೇಕು ಪರಸ್ಪರ ಗೌರವ ದ್ವೇಷಿಸಬಾರ್ದು ಇದನ್ನು ಬಸವಣ್ಣ ಅವರು ಹೇಳಿದ್ರು ಪರಸ್ಪರ ಪ್ರೀತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕೇ ಹೊರತು ಪರಸ್ಪರ ದ್ವೇಷಿಸಬಾರ್ದು ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕೆ ಹೊರತು ಮನುಷ್ಯ ಮನುಷ್ಯನನ್ನು ದ್ವೇಷಿಸಬಾರ್ದು ಇದನ್ನ ಬಸವಾದೀಶರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾವುದೇ ಜಾತಿ ಇರಬಾರ್ದು ಯಾವುದೇ ವರ್ಗ ಇರಬಾರ್ದು ಅಸಮಾನತೆ ಹೋಗಬೇಕು ಸಮ ಸಮ ಸಮಸಮಾಜ ನಿರ್ಮಾಣ ಆಗಬೇಕು ಇದು ಬಸವಾದಿ ಶರಣರು ಬಯಸಿದಂಥದ್ದು ಇದಕ್ಕೆ ಇಲ್ಲಿ ಏನಂತ ಹೇಳಿದ್ದಾರೆ ಅಂತಂದರೆ ಎಂತಿದ ಬಸವ ಬಸವದ ಒಕ್ಕೂಟದ ನಡೆಗೆ ಅನುಭವ ಮಂಟಪದ ಎಡೆಗೆ ఈ అనుభవ మంటప పునరుజ్జీవన మాట్ గ అనుభవ మంటప అనుభవ మంటప ఇలా గోరు చురుచ గోరు చంద బసప్ప అధ్యక్షి సమతియ అనుభవ మంటపరుజ్జీవన మాట్లాడు ಮಾಡಿದ್ದು ನಮ್ಮ ಸರ್ಕಾರ ಅಂತಕ್ಕಂಥದನ್ನ ತಮಗೆ ತಿಳಿಸಲಿಕ್ಕೆ ಬಯಸ್ತಾರೆ ಇನ್ನೂ ಪೂರ್ಣ ಆಗಿಲ್ಲ ಅದು ಮುಂದಿನ ವರ್ಷಕ್ಕೆ ಅದನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಅನುಭವ ಮಂಟಪವನ್ನು ಸುಮಾರು ಆರ್ನೂರು ಕೋಟಿಗೂ ಹೆಚ್ಚು ರೂಪಾಯಿ ಆರ್ನೂರು ಕೋಟಿಗೂ ಹೆಚ್ಚು ರೂಪಾಯಿ ಅದಕ್ಕೆ ತಗಲ್ತಕ್ಕಂಥ ವೆಚ್ಚ ಅದನ್ನು ಮಾಡಿ ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಮುಂದಿನ ವರ್ಷ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅನುಭವ ಮಂಟಪದಲ್ಲಿ ಎಲ್ಲ ಜಾತಿಯವರು ಇರ್ತಿದ್ರು ಯಾವುದೇ ಜಾತಿ ಧರ್ಮ ಏನು ಇರ್ತಿರ್ಲಿಲ್ಲ ಎಲ್ಲರೂ ಇರ್ತಿದ್ರು ಅನುಭವ ಮಂಟಪದಲ್ಲಿ ಅವರವರ ಅಭಿಪ್ರಾಯಗಳನ್ನು ಹೇಳಲಿಕ್ಕೆ ಮುಕ್ತ ವಾತಾವರಣ ಇತ್ತು ಅವತ್ತಿನ ಸಂಸತ್ತು ಅಂತ ನಾವು ಕರಿತೀವಿ ಅನುಭವ ಮಂಟಪವನ್ನ ಅವತ್ತಿನ ಸಂಸತ್ತು ಅಂತ ಕರಿತೀವಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇತ್ತು ಅಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇತ್ತು ಅನುಭವ ಮಂಟಪ ಸಂಸತ್ತಾಗಿತ್ತು ಅದರಲ್ಲಿ ಪುರುಷರಿರಲಿ ಮಹಿಳೆಯರಲ್ಲಿ ವ್ಯತ್ಯಾಸ ಇರಲಿಲ್ಲ ಪುರುಷರಿಗೂ ಅವಕಾಶ ಇತ್ತು ಮಹಿಳೆಯರಿಗೂ ಅವಕಾಶ ಇತ್ತು ಕೆಲವರ್ಗದವ್ರಿಗೂ ಅವಕಾಶ ಇತ್ತು ಎಲ್ಲ ಜಾತಿಯವರಿಗೂ ಅವಕಾಶ ಇತ್ತು ಇದನ್ನ ನಾವು ತಿಳ್ಕೋಬೇಕಾಗ್ತದೆ ಸೊ ಅನುಭವ ಮಂಟಪ ಇದೆಯಲ್ಲ ಆ ಅನುಭವ ಮಂಟಪದ ಮೂಲಕ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಲಿಕ್ಕೆ ಆ ವೇದಿಕೆ ಇದ್ದದ್ದು ಅದಕ್ಕೆ ಜಾತಿ ಧರ್ಮದ ಕಟ್ಟಳೆ ಇರಲಿಲ್ಲ ಆ ಆ ವೇದಿಕೆ ಮೂಲಕ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿತ್ತು ಬಸವಣ್ಣವರಿದಾರಲ್ಲ ಅವರು ಒಬ್ಬ ಕ್ರಾಂತಿ ಪುರುಷ ಅಷ್ಟೇ ಅಲ್ಲ ಒಬ್ಬ ಈ ದೇಶದ ಆರ್ಥಿಕ ತಜ್ಞ ಕೂಡ ಆಗಿದ್ರು ಅಂತಕ್ಕಂಥದನ್ನ ಮರಿಲಿಕ್ಕೆ ಸಾಧ್ಯ ಇಲ್ಲ ಈ ಸಮಾಜದಲ್ಲಿ ಯಾವ ತರ ಅದಕ್ಕೆ ಎರಡು ಮಹತ್ವದ ವಿಚಾರಗಳನ್ನು ಅವರು ನಮಗೆ ಹೇಳಿದ್ದಾರೆ ಒಂದು ದಾಸೋಹ ಮತ್ತು ಇನ್ನೊಂದು ಕಾಯಕ ಕಾಯಕ ಮತ್ತು ದಾಸೋಹ ಅವು ಎಕನಾಮಿಕ್ ನಲ್ಲಿ ಹೇಳೋದಾದ್ರೆ ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಪ್ರೊಡಕ್ಷನ್ ಅಂದ್ರೆ ಉತ್ಪಾದನೆ ಮಾಡೋದು ಈ ಉತ್ಪಾದನಾ ಪ್ರಕ್ರಿಯೆಗಳಲ್ಲಿ ಎಲ್ಲರೂ ಭಾಗವಹಿಸ್ಬೇಕು ಯಾರು ಕೂಡ ಸೋಮಾರಿಗಳಾಗಿರಬಾರ್ದು ಯಾರು ಕೂತ್ಕೊಂಡು ಮಜಾ ಮಾಡ್ಕೊಂಡು ಇರ್ತಕ್ಕಂಥದ್ದು ಇರಬಾರ್ದು ಉತ್ಪಾದನೆ ಯಾರೋ ಉತ್ಪಾದನೆ ಮಾಡಿದ್ರೆ ಇನ್ನೊಬ್ರು ಮಜಾ ಮಾಡ್ಕೊಂಡಿರೋದಲ್ಲ ಎಲ್ಲರೂ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ಬೇಕು ಬಂಧದಲ್ಲೂ ಎಲ್ಲರೂ ಹಂಚಿಕಬೇಕು ಇದು ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಅಂತಕ್ಕಂಥ ವಿಚಾರ ಇದು ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ದಾಸೋಹ ಅಂತಂದ್ರೆ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಊಟ ಮಾಡೋದು ಅಥವಾ ಉಚಿತವಾಗಿ ಊಟ ಹಾಕೋದು ಅಷ್ಟಕ್ಕೆ ಸೀಮಿತ ಅಲ್ಲ ಕಾರಕ ಯಾಕೆ ನಮ್ಮಲ್ಲಿ ಈ ವೃತ್ತಿ ಆಧಾರದ ಮೇಲೆ ಜಾತಿ ಮಾಡಾಕ್ಬಿಟ್ಟಿದ್ರು ಇಂತಿದ್ದ ವೃತ್ತಿ ಮಾಡೋರು ಇಂಥದ್ದ ಜಾತಿ ಅಂತ ಮಾಡಾಕ್ಬಿಟ್ಟಿದ್ರು ಅದಕ್ಕೆ ಅವರು ಯಾರು ವೃತ್ತಿಯಿಂದ ಕೀಳುವಲ್ಲ ಯಾರು ಮೇಲೂ ಅಲ್ಲ ಯಾರು ವೃತ್ತಿಯಿಂದ ಕೀಳುವಲ್ಲ ಈಗ ಕಸ ಗುಡಿಸೋನು ಅವನು ಕೀಳಲ್ಲ ರಾಜ ರಾಷ್ಟ್ರದ ರಾಷ್ಟ್ರಪತಿ ಆದವರು ಮೇಲಲ್ಲ ಎಲ್ಲ ಒಂದೇ ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳಿದ್ರು ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳಿದ್ರು ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ವೃತ್ತಿ ಇವನು ಕಸ ಗುಡ್ಸೋ ಕೆಲಸ ಮಾಡ್ತಾನೆ ಅವನು ಕೀಳು ಇನ್ನೊಬ್ಬರು ಮಲ ಹೊರ್ತಕ್ಕಂಥ ಕೆಲಸ ಮಾಡ್ತಾರೆ ಅವರು ಕೀಳು ಇನ್ನೊಬ್ಬರು ರಾಜನ ಕೆಲಸ ಮಾಡ್ತಾರೆ ಅವರು ಮೇಲು ಅದು ಇಲ್ಲವೇ ಇಲ್ಲ ಎಲ್ಲರೂ ಒಂದೇ ಇದನ್ನ ಶರಣರು ಈ ನಾಡಿಗೆ ಹೇಳ್ಕೊಟ್ಟದ್ದು ಇಡೀ ದೇಶದ ಜನರಿಗೆ ಹೇಳ್ಕೊಟ್ಟದ್ದು ಇಡೀ ಜಗತ್ತಿಗೆ ಹೇಳ್ಕೊಟ್ಟದ್ದು ಇದನ್ನು ಅರ್ಥ ಮಾಡ್ಕೋಬೇಕಾಯ್ತು ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಇದು ಮಾತಾಡ್ತಾ ಹೋದ್ರೆ ಗಂಟೆಗಟ್ಟಲೆ ಗಟ್ಟಲೆ ಆಗ್ಬಿಡ್ತದೆ ಗಂಟು ಗಟ್ಟಲೆ ನನಗೆ ಸಮಯ ಇಲ್ಲ ಇನ್ನೊಂದಿನ ಯಾವಲ್ಲಾರು ನೀವು ಬಸವ ಕೂಡಿದವರು ಯಾವ್ದಾದ್ರು ಕಾರ್ಯಕ್ರಮ ಇಟ್ಕೊಂಡ್ರೆ ಬಂದು ಮಾತಾಡ್ತೀನಿ ಆಮೇಲೆ ಭವನ ಮಾಡಬೇಕು ಅಂತ ಹೇಳಿದರು ಭವನಕ್ಕೆ ರಾಜ್ಯ ಸರ್ಕಾರ ಅನುದಾನವನ್ನ ಕೊಡುತ್ತದೆ ಆಗ್ಬೋದ ಎಷ್ಟು ಜಾಸ್ತಿನೇ ಕೊಡೋಣ ಬಿಡೋವ ನಾನು ಮಾಡ್ತಾರೆ ನರೂ ಹೆಚ್ಚಾಗೇ ಕೊಡ್ತೇನೆ ನೀವು ನಿಮ್ಮೆಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳನ್ನು ಕೋರಿ ಮತ್ತೆ ಬಸವ ಬಳಗ ಅಂತದ್ದು